ತೂತಾಯ್ತು ಬಹುಕೋಟಿ ವೆಚ್ಚದ ಹೈಟೆಕ್ ಮಾರುಕಟ್ಟೆ. ಒಂದೇ ಮಳೆಗೆ ಸೋರುತ್ತಿದೆ ವಿಜಯನಗರ ಹೈಟೆಕ್ ಮಾರ್ಕೆಟ್. ಬೆಂಗಳೂರಲ್ಲಿ ಇದೇ ಮೊದಲ ಬಾರಿಗೆ ಅಂಡರ್ ಗ್ರೌಂಡ್ ಎಸಿ ಮಾರ್ಕೆಟ್ ನಿರ್ಮಾಣ. ಓಪನ್ ಆಗಿ 2 ತಿಂಗಳಲ್ಲಿ ಸೋರುತ್ತಿದೆ ಮಾರ್ಕೆಟ್ ಮಾಳಿಗೆ. ಕಳಪೆ ಕಾಮಗಾರಿ ಅಂತ ವ್ಯಾಪಾರಿಗಳಿಂದ ಆಕ್ರೋಶ. ಆಗಸ್ಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಉದ್ಘಾಟನೆ. ಆದರೆ ಮೊನ್ನೆ ಸುರಿದ ಭಾರಿ ಮಳೆಗೆ ಮಾರ್ಕೆಟ್ನಲ್ಲಿ ನೀರು ಸೋರ್ತಾ ಇದೆ. ಬರೋಬ್ಬರಿ 13 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವಂತಹ ಮಾರ್ಕೆಟ್. ಈ ಅಂಡರ್ ಗ್ರೌಂಡ್ ಮಾರ್ಕೆಟ್ನಲ್ಲಿ 79 ಮಳಿಗೆಗಳ ನಿರ್ಮಾಣ. ಆಗಸ್ಟ್ 25ರಂದು ಈ ಬಜಾರನ್ನ ಸಿಎಂ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಿದ್ರು.
ನಮ್ಮೊಳ್ಳೆದೆ.
ಎಲ್ಲ ತೆಗ್ದವ್ರು ನೀನೊಂದು ತೆಗ್ದು. ಎಲ್ಲರಿಗಿನ್ನ ಇಲ್ಲಿ ಜಾಸ್ತಿ ಇರೋದು ಈ ಸೈಡ್ ಮೂಲೆ ಬಾ ನೋಡಿ ಇಲ್ಲಿ ನೀರು.
ಅದೇ ಟ್ರಾನ್ಸ್ಫಾರಮ್ ಬೇರೆ
ಹ್ಞೂ.
ಹಾ, ಅದು ಬೇರೆ ಐತೆ ಡೇಂಜರು.
ಐತೆ ಹತ್ರ.
ಮೂಲೆಗೆ ಹಂಗೆ ಲೊಳೊಳ ಬರ್ತೈತೆ ಹರ್ಕೊಂಡು ನೋಡುವ ಹಾಗಾದ್ರೆ.
ಅದೇ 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 ಈ ಟ್ರಾನ್ಸ್ಫಾರಮ್ಮು ಆ ಕೇಬಲ್ಗಳೆಲ್ಲ ಇದು ಮಾಡಿದ್ನಲ್ಲ, ಅದೇ ಲೀಕೇಜ್
ಹಾ, ಎಲ್ಲ ಲೀಕೇಜ್.
ಹ್ಞೂ.
ಎಲ್ಲ ಇದು ಮಾಡೋಣ, ಸರಿಯಾಗಿ ಇದು ಮಾಡ್ಬೇಕು ಅವರು.
ಗುಡ್ ನನ್ನ ಮಗ ಸರಿಯಾಗಿ ಮಾಡಿಲ್ಲ.
ಮಾಡಿಲ್ಲ ಮಾಡಿಲ್ಲ, ನೀರು ಹರ್ಕೊಂಡು ಹೋಗ್ತಾ ಇದೆ.
ಇಲ್ಲ ಇಲ್ಲ, ಗೊತ್ತು ಕಣ, ಇರಮ್ಮ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.